Hi hello, welcome back to my channel Meera Kalyana ಭಾಗ 56. ಎಜೆ ಮತ್ತು ಮೀರಾ ರೂಮ್ಗೆ ಹೋಗಿರ್ತಾರೆ. ನಂತರ ಎಜೆ, ಲೇ ಹೆಂಡ್ತಿ, ನಿನಗೆ ಸ್ವಲ್ಪನೂ ಕೋಪ ಬರಲಿಲ್ವಾ ಅಥವಾ ಬೇಜಾರು, ಹೊಟ್ಟೆ ಕಿಚ್ಚು ನಿನಗೆ ಏನು ಅನ್ನಿಸ್ತಾನೆ ಇಲ್ವಾ ಹೆಂಡ್ತಿ? ಅದಕ್ಕೆ ಮೀರಾ, ಯಾಕೆ ಯಾಕೆ ನೀವು ಹೀಗೆ ಮಾತಾಡ್ತಾ ಇದ್ದೀರಾ? ಅದು ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ನಾನು ಶೂಟ್ ಮಾಡಿದ ಸಿನಿಮಾಗಳಲ್ಲಿ ಕೂಡ ಒಂದು ಹುಡುಗಿ ತಾನು ಮದುವೆ ಆಗಿರೋ ಹುಡುಗ ಅವಳಿಗಿಂತ ಮುಂಚೆ ಬೇರೆ ಹುಡುಗಿನ ಅಂತ ತೊದಲಿಸ್ತಾ ಪ್ರೀತಿ ಮಾಡಿದಾನೆ ಅಥವಾ ಪ್ರೀತಿ ಮಾಡ್ತಿದ್ದ ಅಂತ ಗೊತ್ತಾದರೆ ಸಾಕು, ಕೋಪ ಮಾಡಿಕೊಂಡು ಗಂಡನ್ನು ಬೈಕೊಂಡು ಆ ಹುಡುಗಿನೂ ಬೈದು ಸಹನೆ ಮಿತಿ ಮೀರಿದ್ರೆ ಹೊಡೆದು ಕೂಗಾಡ್ತಾರೆ. ಆದರೆ ನೀನು, ಅಯ್ಯೋ ಗಂಡ, ನೀವು ಹೇಳ್ತಾ ಇರೋದು ಸರಿ, ಅದು ಮದುವೆ ಆದಮೇಲೆ ಕೂಡ ಹೆಂಡತಿಗೆ ಮೋಸ ಮಾಡಿ ತಾನು ಪ್ರೀತಿ ಮಾಡಿದ ಹುಡುಗಿ ಜೊತೆ ಅಥವಾ ಬೇರೆ ಹುಡುಗಿ ಜೊತೆ ಇದ್ದು ಅವಳಿಗೆ ತೊಂದರೆ ಆದರೆ, ಹೆಂಡತಿಗೆ ಮೋಸ ಮಾಡಿದರೆ ಯಾರೇ ಆದರೂ, ಯಾಕೆ ನಾನೇ ಆದರೂ ನೀವು ಹೇಳಿದ ಕೆಲಸನ ಮಾಡೋದು ಖಂಡಿತ. ಆದರೆ ಗಂಡ, ನೀವು ಮೋಸ ಮಾಡಿಲ್ಲ, ಅದ್ರ ಬದಲಾಗಿ ಒಂದು ಹುಡುಗಿಯಿಂದ ಮೋಸ ಹೋಗಿ ತುಂಬ ನೋವು ಪಟ್ಟಿದ್ದೀರ. ನನಗೆ ಗೊತ್ತು ನೀವು ಹುಡುಗಿನ ತುಂಬ ದ್ವೇಷಿಸ್ತಾ ಇದ್ರಿ ಅಂತ ನನಗೆ ಗೊತ್ತು ಗಂಡ. ಅದಕ್ಕೆ ಕಾರಣ ಕೂಡ ಪ್ರಿಯಾನಂತಹ ಹುಡುಗಿರು. ಆದರೆ ಎಲ್ಲ ಹುಡುಗಿರು ಕೆಟ್ಟವರಲ್ಲ ಗಂಡ, ಹಾಗೆ ಎಲ್ಲ ಹುಡುಗರು ಕೂಡ ಒಳ್ಳೆಯವರಲ್ಲ. ಕೆಲವು ಹುಡುಗರು ಹೆಣ್ಮಕ್ಳನ್ನ ಚೆನ್ನಾಗಿ ಬಳಸ್ಕೊಂಡು ಬಿಟ್ಟಂಥ ಉದಾಹರಣೆ ಕೂಡ ನಾನು ನೋಡಿದ್ದೀನಿ ಇದೇ ಕೂಡ. ಅದೇ ರೀತಿ ಹುಡುಗಿರು ಕೂಡ ಹೀಗೆ ಮಾಡ್ತಾರೆ. ಕೆಲವೊಂದು ಸಾರಿ ಆ ದೇವರೇ ಕೆಲವರ ಜೀವನಗಳಲ್ಲಿ ಆಟ ಆಡ್ಬಿಡ್ತಾನೆ. ನಂಗೆ ಗೊತ್ತಾಯಿತು ಹೆಂಡತಿ, ನಿನ್ನ ಮದುವೆಯಾಗಿ ಈ ಮನೆಗೆ ಬಂದಮೇಲೆ ಎಲ್ಲ ಹುಡುಗಿರು ಕೆಟ್ಟವರಲ್ಲ ಅಂತ ಹೇಳ್ತಾನೆ ಏಜೆ. ಸರಿ ಸರಿ, ಇದನ್ನು ಬಿಟ್ಟಾಕು. ಆದರೆ ನೀನು ನಿಂತು ಜಾಗದಿಂದಾನೆ ಪ್ರಿಯನ ಓಡಿಸೋದು ಬಿಟ್ಟು ಅದನ್ನೆಲ್ಲ ಬಿಟ್ಟು, ಅದು ಅಲ್ಲದೆ ನಿನ್ನ ಗಂಡನೇ ಬಿಟ್ಕೊಡ್ತೀನಿ, ನಾನೇ ನಿಂತು ಮದುವೆ ಮಾಡ್ತೀನಿ ಅಂತ ಕೂಡ ಹೇಳ್ತೀಯಲ್ಲ, ನಿನಗೆ ಏನು ಅನ್ಸಲ್ವಾ ಹೆಂಡತಿ? ಹಲೋ ಹಲೋ ಗಂಡ, ಕನಸು ಕಾಣಬೇಡ. ನಾನು ಹೇಳಿದ್ದು ನನ್ನ ಗಂಡನ ಮೇಲಿರೋ ನಂಬಿಕೆಗೋಸ್ಕರ ಅಷ್ಟೇ. ನೀವೇನಾದರೂ ಮತ್ತೆ ಅವಳ ಕಡೆ ನೋಡಿದರೆ ಕೊಲೆ ಕೊಲೆ ಮಾಡಿಬಿಡ್ತೀನಿ ಅಷ್ಟೇ ಅಂತ ಮುಗುಳ್ನಗ್ತಾಳೆ. ಅಬ್ಬ, ತುಂಬ ತಿಂಗಳ ನಂತರ ಹಳೆ ಮೀರಾನ ನೋಡ್ದಂಗಾಯಿತು ನಾನು. ನೀನು ಆ ವಿದ್ಯೆ ಹತ್ರ ಏನಾದರೂ ಮಾತನಾಡದೇ ಇರೋದನ್ನು ನೋಡಿ ನನಗೆ ತುಂಬಾ ಬೇಜಾರಾಗ್ತಾಯಿತ್ತು. ಅವಳು ಎಷ್ಟೇ ಬೈದರೂ ನೀನು ಒಂದು ಮಾತು ಕೂಡ ಆಡ್ತಿರ್ಲಿಲ್ಲ.
ಅಂತ ಹತ್ರ ಹತ್ರ ಬರ್ತಾನೆ, ಮಾತಾಡ್ತಾನೆ. ಆಗ ಮೀರಾ ಮುಗುಳ್ನಗುತ್ತಾ, ಏ ಗಂಡ ಬೇಡ ಬೇಡ ಅಂತ ಹಿಂದೆ ಹಿಂದೆನೇ ಹೋಗ್ತಾ ಇರ್ತಾಳೆ. ಹಾಗೆ ಅವಳ ಕೈಯನ್ನು ಎಳೆದು ಹಿಡ್ಕೊಂಡು ತನ್ನ ಹತ್ರಕ್ಕೆ ಕರ್ಕೋತಾನೆ ಎಜೆ. ಅರೆ ಗಂಡ, ಕೆಳಗಡೆ ನಮಗೋಸ್ಕರ ಎಲ್ಲ ಕಾಯ್ತಾ ಇದ್ದಾರೆ, ಶ್ ಮಾತಾಡಬೇಡ ಅಂತ ಅವಳ ತುಟಿಯನ್ನು ಹಾಗೆ ಲಾಕ್ ಮಾಡ್ತಾನೆ. ಅವನ ತುಟಿಯಿಂದ 5 ನಿಮಿಷಗಳ ಚುಂಬನದಿಂದ ಹೊರಬಂದ ಏಜೆ ಅವಳ ಕೆಂಪಾದ ತುಟಿ ಮತ್ತು ಕೆನ್ನೆಯನ್ನು ನೋಡಿ ಮತ್ತೆ ಮುಗುಳ್ನಗ್ತಾನೆ. ಮತ್ತೆ ಮುಂದೆ ಮುಂದೆ ಹೆಂಡತಿ, ಮುಂದೆ ಮುಂದೆ ಅಂದರೆ ಏನು? ಈ ಅಮೋಘ್ ಹೇಳಬೇಕಲ್ವಾ, ಅದನ್ನು ಈ ಹೆಂಡತಿ ಪಾಲಿಸ್ತಾಳೆ ಅಪ್ಪ. ಹೆಂಡತಿ ಅಂತಾನೆ ಏಜೆ. ಆಗ ಸರಿ ಸರಿ, ಅದು ಪ್ರಿಯಾ ಅವರು ಇಲ್ಲಿಂದ ಬೇಗ ಹೋಗಬೇಕು ಅಂದರೆ ನಾವಿಬ್ಬರು ಎಲ್ಲರ ಮುಂದೆ ತುಂಬ ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೊಳ್ಬೇಕು. ಆ ಮಾತಿಗೆ ಏಜೆ ಕಣ್ಣಿನಲ್ಲಿ ಪ್ರೀತಿ ತುಂಬಿಕೊಂಡು, ಏಜೆ ಇಲ್ಲ ಕಣೆ ಹೆಂಡತಿ, ಹೆಂಡತಿ ನೀನಿಲ್ಲದೆ ಈ ಜೀವನ ಇಲ್ಲ ಕಣೆ ಅಂತಾನೆ. ಆಗ ಮೀರಾ ಕೂಡ ನಿಜ ಗಂಡ, ನಾನು ಕೂಡ ನೀವು ಇಲ್ಲದೇ ಇರೋ ಜೀವನ ಯೋಚನೆ ಕೂಡ ಮಾಡೋದಿಲ್ಲ. ಸರಿ ಬನ್ನಿ ಹೊರಡೋಣ, ಅಮ್ಮ ನಮಗಾಗಿ ಕೆಳಗಡೆ ಕಾಯ್ತಾ ಇದ್ದಾರೆ ಅಂತ ಹೇಳಿ ಕೆಳಗಡೆ ಬರ್ತಾರೆ. ಸರಿ ಅಂತ ಹೇಳ್ಕೊಂಡು ಕೆಳಗೆ ಬಂದ ಏಜೆ, ಅಮ್ಮ ನನಗೆ ಮೀರಾ ಹೇಳ್ತಾ ಇರೋದಕ್ಕೆ ಓಕೆ, ಒಪ್ಪಿಗೆ ಇದೆ, ಆದರೆ ಇಲ್ಲಿ ನಿಜವಾಗ್ಲೂ ತುಂಬಾ ಖುಷಿ ಪಟ್ಟಿದ್ದು ಅವನ ಮಾತಿಗೆ ವಿದ್ಯಾ. ವಿದ್ಯಾ ಮನಸ್ಸಲ್ಲಿ ಹೇಗಾದರೂ ಸರಿ ಈ ಹಾಳಾದೋಳನ್ನ ಮನೆಯಿಂದ ಹೊರಗೆ ಹಾಕಿ ಪ್ರಿಯಾನ ಈ ಮನೆಯಲ್ಲಿ ಇರೋ ರೀತಿ ಮಾಡಬೇಕು ಅಂತ ಅವಳ ಮನಸ್ಸಲ್ಲಿ ಯೋಜನೆ ಹಾಕುತ್ತಾ ಇದ್ದಾಳೆ. ಈ ಕಡೆ ಪ್ರಿಯಾ ಕೂಡ ಹೇಗಾದರೂ ಸರಿ ಏಜೆನ ನಾನು ಮತ್ತೆ ಪಡ್ಕೊಳ್ಬೇಕು ಅಂತ ಪಣ ತೊಟ್ಟಿದ್ದಾಳೆ. ಇದೆಲ್ಲ ಮುಗಿಸುವ ಅಷ್ಟರಲ್ಲಿ ಆಗಲೇ ಟೈಮ್ ಮಧ್ಯಾಹ್ನ 12:30 ಆಗ್ಬಿಟ್ಟಿರುತ್ತೆ. ಆಗ ಹೇಮಾ ಅವರು, ರೂಪಾ ಹೋಗಮ್ಮ, ಟೈಮ್ ಆಗಿದೆ, ಸ್ವಲ್ಪ ಅಡುಗೆ ರೆಡಿ ಮಾಡು. ಆಗ ಮೀರಾ ಕೂಡ ರೂಪಾ ಅವ್ರ ಜೊತೆ ಅಡುಗೆ ಮನೆ ಕಡೆಗೆ ನಡೀತಾಳೆ. ಆದರೆ ವಿದ್ಯಾ ಪ್ರಿಯಾನ ಕರ್ಕೊಂಡು ರೂಮ್ಗೆ ಹೋಗ್ತಾಳೆ. ರೂಪಾ ಮತ್ತು ಮೀರಾ ಒಟ್ಟಿಗೆ ಸೇರಿ ಅಡುಗೆನ ಮಾಡಿದರೆ ಅಡುಗೆ ರೆಡಿ ಆಯಿತು. ಊಟ ಎಲ್ಲ ತಂದು ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಟ್ಟರು. ಎಲ್ಲರೂ ಕೂಡ ಒಟ್ಟಿಗೆ ಊಟಕ್ಕೆ ಕೂಡ ಬಂದರು. ಮೊದಲೇ ವಿದ್ಯಾ ಪ್ಲ್ಯಾನ್ ಕೊಟ್ಟ ಹಾಗೆ ಹಿಂದೆ ಅವಳು ಹೇಳ್ದಾಗೆ ಪ್ರಿಯಾ ಊಟಕ್ಕೆ ಕೂತೆ ಏಜೆಗೆ ಊಟವನ್ನು ಬಡಿಸಲು ನಿಲ್ತಾಳೆ. ಮೊದಲು ಹೇಮಾ ಅವರಿಗೆ ಊಟವನ್ನು ಬಡಿಸಿ ನಂತರ ಏಜೆಗೆ ಬಡಿಸಲು ಹೊರಡ್ತಾಳೆ ಪ್ರಿಯಾ. ಆದರೆ ಏಜೆ ಅಲ್ಲಿಂದ ಎದ್ದು ಹೋಗೋಕೆ ನೋಡ್ತಾನೆ. ಆಗ ಮೀರಾ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ, ಬೇಡ ಅಂತ ಹೇಳ್ತಾಳೆ. ಆಗ ಮೀರಾ ಮಾತನ್ನ ಕೇಳದೆ ಇರೋ ಏಜೆ, ನೋಡು ಇದನ್ನೆಲ್ಲ ನನ್ನ ಹತ್ರ ನೀನು ಇಟ್ಕೋಬೇಡ, ಈಗ ಇದನ್ನೆಲ್ಲ ನೋಡಿ ಬೀಳೋದಕ್ಕೆ ನಾನು ಇಂದಿನ ಅಚ್ಚು ಅಲ್ಲ, ಅಮೋಘ್. ಅಚ್ಚು ಯಾಕೆ ಹೀಗೆ ನಡ್ಕೋತಾ ಇದೀಯಾ ಅಂತಾಳೆ ಪ್ರಿಯಾ. ಹಲ್ಲುಗಳನ್ನ ಉದುರಿಸ್ಬಿಡ್ತೀನಿ, ಒಂದು ಹೆಣ್ಣು ಅಂತ ಮುಖ ಕೂಡ ನೋಡೋದಿಲ್ಲ, ಇನ್ನೊಂದು ಸರಿ ನನ್ನ ಅಚ್ಚು ಅಂತ ಕರೆದ್ರೆ. ಹೆಂಡ್ತಿ, ಈಗ ನೋಡು, ನೀನು ಊಟ ಬಡಿಸ್ತೀಯಾ ಅಥವಾ ನಾನು ಎದ್ದು ಹೋಗ್ಲಾ ಹೇಳು. ಆಗ ಪ್ರಿಯಾ ಕೈಯಲ್ಲಿ ಇದ್ದಂತಹ ಊಟದ ಪಾತ್ರೆಯನ್ನು ತಗೊಂಡ ಮೀರಾ ಊಟವನ್ನು ಬಡಿಸ್ತಾಳೆ. ಪ್ರಿಯಾ ತನ್ನ ಕೈನ ಕೋಪದಲ್ಲಿ ಇಸ್ಕೋತಾಳೆ, ಏಜೆ ಹಾಗೆ ಮಾತಾಡ್ದ ಅಂತ. ನಂತರ ಊಟ ಮುಗಿಸಿ ಹೊರಟ ಮೇಲೆ ಪ್ರಿಯಾ ಹಾಗೂ ವಿದ್ಯಾ ಮುಕುಂದ್ ಮೀರಾನ ಪ್ರೀತಿ ಮಾಡ್ತಾ ಇದ್ದಂತಹ ವಿಷಯನ ಹೇಗೋ ತಿಳ್ಕೊಂಡು ಹೇಗಾದರೂ ಮಾಡಿ ಮುಕುಂದ್ ಕರ್ಸ್ಕೊಳ್ಬೇಕು ಅಂತ ಯೋಚನೆ ಕೂಡ ಮಾಡ್ತಾರೆ. ಹಾಗೆ ಅವನ ನಂಬರ್ ಕೂಡ ತಗೊಂಡು ಫೋನ್ ಮಾಡಿ ಪ್ರಿಯಾ ಮಾತಾಡ್ತಾಳೆ, ನೀನು ಮೀರಾನ ತುಂಬ ಪ್ರೀತಿ ಮಾಡ್ತಿದ್ದೀಯ ಅಂತ ನಮಗೆ ಗೊತ್ತು ಅಂತ ಇಲ್ಲಿ ನಡೆದ ಎಲ್ಲ ವಿಷಯವನ್ನ ಮುಕುಂದ್ಗೆ ಹೇಳ್ತಾಳೆ. ಮುಕುಂದ್ಗೆ ಕೂಡ ಆಸೆನ ತುಂಬಿಸ್ಬಿಡ್ತಾಳೆ ಅವನ ತಲೆಗೆ. ಅದಷ್ಟೇ ಸಾಲದು ಅಂತ ಪ್ರಿಯಾ ಅವನಿಗೆ ಒಂದು ಪ್ಲ್ಯಾನ್ ಕೂಡ ಕೊಡ್ತಾಳೆ. ಈಗ ಹೇಗಿದ್ರು ಎಜೆ ಆಫೀಸ್ಗೆ ಹೋಗ್ತಾ ಇದ್ದಾನೆ, ಅದು ಅಲ್ಲದೆ ಈಗ ಅವನ ಕೈ ನೋವು ಬೇರೆ ಆಗಿದೆ. ಈ ಟೈಮ್ನ ಬಳಸ್ಕೊಂಡು ನೀನು ಮೀರಾಗೆ ಫೋನ್ ಮಾಡಿ ನಿಮ್ಮ ಆಫೀಸ್ನಲ್ಲಿ ಕೆಲಸ ಕೊಡಿಸು ಅಂತ ರಿಕ್ವೆಸ್ಟ್ ಮಾಡ್ಕೊ ಅಂತ. ಆಗ ನೀನು ಮೀರಾ ಜೊತೆ ತುಂಬ ಸಲಿಗೆಯಿಂದ ಇರೋದು, ಮನೆಗೆ ಬರೋದು ಮಾಡು. ಆಗ ಅದು ಏಜೆಗೆ ಹಿಡ್ಸೋದಿಲ್ಲ, ಮತ್ತೆ ಅವನು ನನ್ನ ಹಿಂದೆನೇ ಬಂದೇ ಬರ್ತಾನೆ ಅಂತ. ಆಗ ಮೀರಾ ನಿನಗೆ ಏಜೆ ನನಗೆ ಅಂತ ನಗ್ತಾಳೆ ಫೋನಲ್ಲಿ. ಯಾವುದನ್ನು ಕೂಡ ಯೋಚನೆ ಮಾಡ್ದೇನೆ ಇರೋ ಮುಕುಂದ್ ಮೀರಾಗೋಸ್ಕರ ಈ ಒಪ್ಪಂದಕ್ಕೆ ಒಪ್ಕೊಂಡ್ಬಿಡ್ತಾನೆ. ಇವರ ಪ್ಲ್ಯಾನ್ ಪ್ರಕಾರನೇ ಮುಕುಂದ್ ಮೀರಾಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ, ಮೀರಾ ನಿನ್ನ ಹತ್ರ ಒಂದು ಹೆಲ್ಪ್ ಕೇಳ್ತೀನಿ, ಮಾಡ್ತೀಯಾ ಅಂತ ಹೇಳ್ತಾನೆ. ಆದರೆ ಇದೆಲ್ಲ ಅವಳು ತಾನೇ ಹೇಗೆ ಗೊತ್ತಾಗಬೇಕು, ಅದೇನು ಹೇಳು ನೋಡೋಣ ಅಂತ ಹೇಳ್ತಾಳೆ ಮೀರಾ. ಇಲ್ಲ ಇಲ್ಲ ಅಂತ ನೀನು ಹೇಳೋ ಹಾಗಿಲ್ಲ, ನೀನು ಮಾಡ್ತೀನಿ ಅಂದರೆ ಮಾತ್ರ ಹೇಳ್ತೀನಿ ಅಂತಾನೆ ಮುಕುಂದ್. ಸ್ವಲ್ಪ ಸಮಯ ಹಾಗೆ ಮಾತಾಡದೆ ಯೋಚನೆ ಮಾಡಿದ ಮೀರಾ, ಸರಿ ಆಯಿತು ಹೇಳು ಅಂತ ಹೇಳ್ತಾಳೆ. ಮೀರಾ ಇವರು ಆಗ ಅಂದ್ಕೊಂಡ ಹಾಗೇನೆ, ಮೀರಾ ಮನೆಯಲ್ಲಿ ತುಂಬ ತೊಂದರೆ ಇದೆ, ನಾನು ಮೊದಲು ಮಾಡಿದ ಕೆಲಸ ಹೋಯಿತು, ದಯವಿಟ್ಟು ನಿನ್ನ ಗಂಡನ ಆಫೀಸ್ನಲ್ಲಿ ನನಗೆ ಕೆಲಸ ಕೊಡಿಸ್ತೀಯಾ ಅಂತ ಕೇಳ್ಕೊತಾನೆ. ಆಗ ಮೀರಾ ಏನು ತಾನೇ ಹೇಳ್ತಾಳೆ, ಏಜೆ ಕೇಳದೆ ಅದು ಮುಕುಂದ್ ಸಾರಿ, ನಾನು ಅವ್ರನ್ನ ಕೇಳದೆ ನಿನಗೆ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಓ ಮೀರಾ, ನೀನು ಮದುವೆ ಆದಮೇಲೆ ತುಂಬಾ ಬದಲಾಗ್ಬಿಟ್ಟಿದೀಯ ಬಿಡು. ನನಗೆ ಆಕ್ಸಿಡೆಂಟ್ ಆದಾಗ ಅವನಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ತುಂಬಾ ಓಡಾಡಿದೆ. ಆವಾಗ ನಾನು ಅವನಿಂದ ಯಾವುದೇ ಸಹಾಯ ತಗೊಳ್ಳಿಲ್ಲ. ಆದರೆ ಈಗ ನೋಡಿದರೆ ಕೆಲಸ ಮಾಡಿ ಸಂಬಳ ಕೊಡೋಕ್ಕೂ ಆಗಲ್ಲ ಅಂತ ಇದೆಯಾ. ಸರಿ ಬಿಡಮ್ಮ, ನಮ್ಮಂಥ ಬಡವರು ನಿಮ್ಮಂಥವ್ರಿಗೆಲ್ಲ ಕಾಲ್ ಮಾಡಬಾರ್ದಾಗಿತ್ತು ಅಂತ ವ್ಯಂಗ್ಯವಾಗಿ ತುಂಬಾ ಪಾಪದವನ ಹಾಗೆ ಮಾತಾಡ್ತಾನೆ ಮುಕುಂದ್. ಆಗ ಏನೋ ಯೋಚನೆ ಮಾಡಿದ ಹಾಗೆ ಮಾಡಿದ ಮೀರಾ, ಸರಿ ಆಯಿತು ಮುಕುಂದ್, ನಾಳೆ ನೀನು ಮನೆಗೆ ಬಾ, ನಾನು ಖಂಡಿತ ನಿನಗೆ ಕೆಲಸ ಕೊಟ್ಟೇ ಕೊಡಿಸ್ತೀನಿ ಅಂತ ಪ್ರಾಮಿಸ್ ಕೂಡ ಮಾಡಿಬಿಡ್ತಾಳೆ ಮೀರಾ. ಮತ್ತೆ ರಾತ್ರಿ ಎಲ್ಲ ಕೆಲಸ ಮಾಡಿ ಊಟ ಎಲ್ಲ ಮುಗಿಸಿ ಮತ್ತೆ ರೂಮ್ಗೆ ಹೋದ ಮೀರಾ, ಗಂಡ ನಾನು ಒಂದು ಕೇಳ್ತೀನಿ, ನೀವು ಇಲ್ಲ ಅಂದರೆ ನಡೆಸ್ಕೊಡ್ತೀರಾ ಅಂತ ಕೇಳ್ತಾಳೆ. ಯಾವತ್ತೂ ಕೂಡ ಏನು ಕೇಳ್ದ ಹೆಂಡತಿ ಏನು ಕೇಳ್ತಾಳೆ ಅಂದಾಗ ಅವನು ತಾನೇ ಹೇಗೆ ಇಲ್ಲ ಅಂತ ಹೇಳ್ತಾನೆ. ಅರೆ ಹೆಂಡತಿ, ನೀನು ಕೇಳಿದರೆ ಇಲ್ಲ ಅಂತೀನ, ಅದೇನು ಬೇಕೋ ಕೇಳು. ಏನು ಚಿನ್ನ ಬೇಕಾ, ಸೀರೆ ಬೇಕಾ, ಅಥವಾ ಶಾಪಿಂಗ್ ಹೋಗಬೇಕಾ, ಇಲ್ಲ ಅದು ಇಲ್ಲದೆ ಅಂತ ತುಂಟನಾಗೇನಾಗ್ತಾ ಹನಿಮೂನ್ಗೆ ಹೋಗಬೇಕಾ ಅಂತ ಕೇಳ್ತಾನೆ. ಆ ಮಾತು ಕೇಳಿ ನಾಚಿ ನೀರಾದ ಮೀರಾ ಮುಖವೆಲ್ಲ ಕೆಂಪಾಗಿ ಹೋಗುತ್ತೆ. ಹೋಗೋ ಗಂಡ, ಏನಿವತ್ತು ಹೀಗೆಲ್ಲ ಮಾತಾಡ್ತೀರಾ ನೀವು, ಅದೆಲ್ಲ ಏನೂ ಅಲ್ಲ, ನೀವು ನಡೆಸ್ಕೊಡ್ತೀನಿ ಅಂದರೆ ಮಾತ್ರ ನಾನು ಕೇಳ್ತೀನಿ ಅಷ್ಟೆ ಅಂತ ಕೂತಿದ್ದಾಗ ಹೇಳ್ತಾಳೆ. ಅಲ್ಲಿ ಕೂತಿದ್ದ ಏಜೆ ಮೀರಾ ಬಳಿ ಬಂದು ಅವಳ ಸೊಂಟವನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದು, ಈಗ ಹೇಳು, ಏನು ಬೇಕಾದರೂ ಕೊಡ್ತೀನಿ. ನಾಚಿಕೆಯಲ್ಲಿ ತಲೆ ತಗ್ಗಿಸಿದ ಮೀರಾ ಅದು ಅದು ಅಂತ ಶುರು ಮಾಡ್ತಾಳೆ. ಏನಿಲ್ಲ ಗಂಡ, ಅದು ಮುಕುಂದ್ ಕಾಲ್ ಮಾಡಿದ್ದ. ಮುಕುಂದ್ ಅನ್ನೋ ಹೆಸರು ಕೇಳ್ತಾ ಇದ್ದಾಗೆ ಏಜೆ ಮುಖದಲ್ಲಿ ಕಸಿವಿಸಿ ಶುರುವಾಗುತ್ತೆ. ಏನು ಏನಂತ? ಅದು ಮನೇಲಿ ತುಂಬ ಪ್ರಾಬ್ಲಮ್ ಇದೆ, ನಿಮ್ಮ ಆಫೀಸ್ನಲ್ಲಿ ಕೆಲಸ ಕೊಡಿಸು ಅಂತ ಕೇಳ್ದ. ಅದಕ್ಕೆ ಹೆಂಡತಿ ನೀವೇನು ಹೇಳಿದ್ರಿ? ನಾನು ಮೊದಲು ನನ್ನ ಗಂಡನ ಕೇಳಬೇಕು ಅಂತ ಹೇಳಿದೆ. ಓ, ಆಮೇಲೆ ಏನು ಹೇಳಿದ್ರಿ? ಅದು ಅವನು ಆಕ್ಸಿಡೆಂಟ್ ಮಾಡಿದಾಗ ಕೂಡ ನಾನು ಏನೂ ಕೇಳಿಲ್ಲ, ಇದನ್ನು ಕೂಡ ಆಗಲ್ಲ ಮಾಡಲ್ಲ ಅಂತೀಯಾ ಅಂದ. ನೋಡು ಹೆಂಡತಿ, ಈಗ ನಮ್ಮ ಆಫೀಸ್ನಲ್ಲಿ ಯಾವುದೇ ವೇಕೆನ್ಸಿ ಇಲ್ಲ, ಪ್ಲೀಸ್ ಪ್ಲೀಸ್ ಗಂಡ ಹಾಗೆಲ್ಲ ಹೇಳಬೇಡಿ ಅಂತ ಮುಖವನ್ನು ಸಪ್ಪೆ ಮಾಡಿಕೊಂಡಾಗ ಏಜೆ ಕೂಡ ಏನೋ ಒಂದು ಕ್ಷಣ ಯೋಚಿಸಿ, ಸರಿ ಆಯಿತು, ನಾಳೆ ಬರೋದಕ್ಕೆ ಹೇಳು ಆಫೀಸ್ಗೆ ಅಂತಾನೆ. ಇಲ್ಲ ಗಂಡ, ನಾಳೆ ಬೆಳಗ್ಗೆ ಮನೆಗೆ ಬರೋಕ್ಕೆ ಹೇಳಿದ್ದೀನಿ. ಯಾಕೆ ಅಂದರೆ ನೀವಿನ್ನೂ ಒಂದೆರಡು ದಿನ ಆಫೀಸ್ಗೆ ಹೋಗಲ್ಲ ಅಂತ ಅಂದ್ರಿ ಅಲ್ವಾ, ಸರಿ ಸರಿ, ಈಗ ಹೋಗಿ ಫ್ರೆಶ್ ಆಗಿ ಬಾ, ಈಗಾಗಲೇ ತುಂಬಾ ಸಮಯ ಆಗಿದೆ ಅಂತಾನೆ ಎಜೆ. ತುಂಬ ಖುಷಿಯಲ್ಲಿ ಮೀರಾ ತನ್ನ ಬಟ್ಟೆಗಳನ್ನು ತಗೊಂಡು ಬಾತ್ರೂಮ್ಗೆ ಫ್ರೆಶ್ ಆಗಲು ಹೋಗ್ತಾಳೆ. ಈ ಕಡೆ ಎಜೆ ನಾನು ಆಗಲ್ಲ ಅಂದರೆ ನನ್ನ ಮೇಲೆ ಸಂಶಯ ಪಡ್ತಿದ್ದಾನೆ ಅಂತ ಅನ್ಕೋಬಹುದು. ನಾನು ಪ್ರೀತಿಸಿದ ಹುಡುಗಿ ಇವಳ ಎದುರು ಇದ್ರೂ ಕೂಡ ನನ್ನ ಯಾವುದೇ ರೀತಿ ತಪ್ಪಾಗಿ ನೋಡಿಲ್ಲ ಅವಳು. ನಾನು ಯಾಕೆ ಹಾಗೆ ಅನ್ಕೋಬೇಕು, ಅಷ್ಟು ಒಳ್ಳೆ ಹೆಂಡತಿ ಅವಳು. ಅದು ಅಲ್ಲದೆ ಇವರಿಬ್ಬರು ಪ್ರೀತಿ ಮಾಡ್ತಿದ್ರು ಅಂತ ನನಗೆ ಯಾವಾಗಲೂ ಯಾರೂ ಅಷ್ಟೇ ಯಾಕೆ ಇವಳು ಕೂಡ ಹೇಳಿಲ್ಲ. ಅಂಥದ್ರಲ್ಲಿ ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು, ಒಂದು ಕೆಲಸ ತಾನೇ. ಆದರೂ ಪ್ರೀತಿಯಲ್ಲಿ ವಿಶ್ವಾಸ ಇದೆ ಅನ್ನೋದು ಎಷ್ಟು ನಿಜ ಅನಿಸುತ್ತೆ. ಆ ವಿಶ್ವಾಸದ ಜೊತೆ ಪ್ರೀತಿಯಲ್ಲಿ ಸ್ವಾರ್ಥ ಕೂಡ ಇದೆ ಅಲ್ವಾ ಅಂತ ಮುಗುಳ್ನಗ್ತಿದ್ದಾನೆ ಎಜೆ. ಈ ಕತೆ ಮುಂದುವರಿಯುವುದು. ಈ ಕತೆ ಯಾರಿಗೆಲ್ಲ ಇಷ್ಟ ಆಗ್ತಿದೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಕತೆ ಮುಂದುವರಿಯುವುದು. ಕತೆ ನೋಡಿದ ಎಲ್ರಿಗೂ, ಕೇಳಿದ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ.